ಒಳ್ಳೇದಾಗುತ್ತೆ. ತಾಯಿ ದಯವಿಟ್ಟು ಚಾಮುಂಡೇಶ್ವರಿ ನಿನ್ನ ದಸರಾ ಒಳಗೆ ಕರ್ಸ್ಕೊಳ್ಳಮ್ಮ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟ. ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಹೀರೋಗಳೆಲ್ಲ ಬಂದು 4 4 3 3 ಸಿನಿಮಾ ಮಾಡೋಕೆ ಯಾರು ಇಲ್ಲಿ ಮಾಡ್ತಾ ಇಲ್ಲ. ಇವತ್ತೇನು ಮಾಡ್ತಾರೆ ಎಲ್ಲ ಕಲಾವಿದರು ಪಾಪ ಅವರು ಬೇಕು ಅವ್ರಿಗೆ, ಅವ್ರದ್ದೇ ಆದ ಒಂದು ಹೆಸರಿದೆ, ದುಡ್ಡಿದೆ, ಬೇಕು ಅವ್ರಿಗೆ. ತೆಲುಗುಗೆ ಹೋಗ್ತಾರೆ, ತಮಿಳಿಗೆ ಹೋಗ್ತಾರೆ, ಎಲ್ಲ ಮಾಡ್ತಾರೆ. ಅಲ್ಲೇನು ಬೇಕಾದ್ರೂ ಮಾಡ್ತಾರೆ. ನಮ್ಮ ಇಲ್ಲಿ ಎಲ್ಲೇ ಇಲ್ಲಿ ಮಾಡ್ತಾರೆ. ಈಗ ತೆಲುಗು ಪ್ರೊಡ್ಯೂಸರ್ ಮಾಡ್ತಾರೆ, ಕನ್ನಡ ಪ್ರೊಡ್ಯೂಸರ್ ಬಿಟ್ಬಿಟ್ಟು ಎಲ್ಲ ತಮಿಳವ್ರು ಮಾಡ್ತಾರೆ, ಹಿಂದಿ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅವ್ರು ಅವ್ರ ವೈಯಕ್ತಿಕ ಅವರು ವ್ಯಾಪಾರ. ಇಲ್ಲಿ ಯಾರು ಮಾಡ್ತಾವ್ರೆ? ಇದ್ದೋದ ಪುನೀತ್ ನಮಗೆ ಎಷ್ಟು ನೊಂದೊಬ್ರು ಚಿತ್ರರಂಗ ಅಂದರೆ ಇವತ್ತು ಸಿನಿಮಾಗಳಿಲ್ಲ. ಅದಾದ್ಮೇಲೆ ಒಂದು ದರ್ಶನ್ ಒಳ್ಳೆ ಮಾಸ್ ಹೀರೋ. ಆಮೇಲೆ ದರ್ಶನ್ ಎಲ್ಲದೂ ಇತ್ತೀಚಿನ ಮಾಧ್ಯಮದಲ್ಲಿ ಏನು ತೋರಿಸ್ತಾರೆ, ಕರಿಯ ತೋರಿಸ್ತಾರೆ, ಫೈಟ್ ತೋರಿಸ್ತಾರೆ. ಅದೇ ಸಂಗೊಳ್ಳಿ ರಾಯಣ್ಣ ಯಾಕೆ ತೋರಿಸಲ್ಲ? ಅದೇ ಬಂಧನ ಮಾಡಿದ್ರು ನಮ್ಮ ಜೆ ಜೆ ಅದ್ಯಾಕೆ ತೋರಿಸಲ್ಲ? ಅದ್ರ ಒಳ್ಳೆ ಮೆಸೇಜ್. ಸಿನಿಮಾ ನಿರ್ದೇಶಕರು ಏನು ಕೇಳ್ತಾರೆ, ಕಲಾವಿದ ಮಾಡ್ತಾನೆ, ಕಲಾವಿದ ತಪ್ಪಿಲ್ಲ ಸರ್. ಆಮೇಲೆ ಯಾರು ಬೇಕು ಅಂತ ಮಾಡಬೇಕು ಅಂತಿಲ್ಲ ಸರ್. ಇದು ಆಕ್ಸಿಡೆಂಟ್ is unexpected. Accident ಅನ್ನೋದು ಒಂದು ಆಗ್ಬಿಟ್ಟಿದೆ. ಅದರಲ್ಲಿ ಅವನು ಆ ವೀರೇಂದ್ರ ಸ್ವಾಮಿ ಮಾಡಿದ ತಪ್ಪು, ಹೆಣ್ಮಕ್ಳಿಗೆಲ್ಲ ಆ ರೀತಿ ಕಳಿಸಿ ತರಿಣ ಕಸ ಮಾಡಿದ ತಪ್ಪು. ಅದ್ರ ಪಾಪ ಅವನಿಗೇನು ಅವನ ಮಂದಿ ನಿಂತು ಗೊತ್ತಿಲ್ಲ. ಅದನ್ನು ಆ ರೀತಿ ಆದಾಗಲೂ ಇವ್ರ ರೀತಿ ಮಾಡಿದ್ದಾರೆ ಅಂತ ಇವರು ಹೋಗಿರ್ಬೋದು, ಕೇಳಿರ್ಬೋದು, ಕೇಳಿದಾಗ ಒಂದು ಏಟು ಹೊಡೆದಿದ್ದಾರೆ ಅನ್ನೋ ಗೊತ್ತಿಲ್ಲ, ನನಗಂತೂ ಗೊತ್ತಿಲ್ಲ. ಅದರಲ್ಲಿ ಯಾರಿದ್ದಾಗ ಅವ್ರು ಹೋದ್ಮೇಲೆ ಇದಾಗಿದೆ ಅಂತ ಗೊತ್ತಿಲ್ಲ. ಅದು ಕಾನೂನು ಈಗ ನಮ್ಮ ಪೊಲೀಸ್ ಇಲಾಖೆ ಅದನ್ನು ಸಬ್ಮಿಟ್ ಮಾಡಿದೆ. ಆದರೂ ನಾನು ದಯವಿಟ್ಟು ಮನವಿ ಮಾಡ್ತೀನಿ, ಕಾನೂನಲ್ಲಿ ಈ ಕೆಲವು ಈ ಮಾಧ್ಯಮಗಳಿಗೆ ಬರೋದ್ರಿಂದ ಅರ್ಧ ಅರ್ಧ ಬೆಲೆ ಪಾಪ ಕೊಡ್ತಾ ಇಲ್ಲ. ಅಭಿಮಾನಿಗಳು ದಯವಿಟ್ಟು ಯಾರು ಇದಕ್ಕೆ ಉತ್ತರ ಕೊಡಬೇಡಿ, ದಯವಿಟ್ಟು ಒಳ್ಳೆಯದಾಗುತ್ತೆ. ಆ ತಾಯಿ ಚಾಮುಂಡೇಶ್ವರಿ ದಯವಿಟ್ಟು ದಸರಾ ಕರ್ಸ್ಕೊಳ್ಳಿ ಅಂತ ನನ್ನ ಆಸೆ. ಯಾಕೆಂದರೆ ದರ್ಶನ್ ನಂಗೆ ವೈಯಕ್ತಿಕ ಬರೀ ಸ್ನೇಹಿತರಷ್ಟೇ, ಯಾವ ರೀತಿ ವ್ಯವಹಾರ ಇಲ್ಲ. ಒಬ್ಬ ಚಿತ್ರರಂಗದ ಒಂದು ನಟ, ನನ್ನ ಚಿತ್ರರಂಗ ಅಂದರೆ ನನ್ನ ಮನೆ. ಯಾರೇ ಕಲಾವಿದರಾಗಲಿ ಆ ಸ್ಥಾನದಲ್ಲಿ ಯಾರೇ ಇದ್ದರೂ ನಾನು ಅವ್ರನ್ನ ಪ್ರೀತಿಸ್ತೀನಿ, ಗೌರವಿಸ್ತೀನಿ, ನಾನು ಜೊತೇಲಿ ಇರೋಕ್ಕೆ ಇಷ್ಟಪಡ್ತೀನಿ. ದರ್ಶನ್ಗೆ ಕರ್ನಾಟಕ ಹೊರತುಪಡಿಸಿ ತೆಲುಗು, ತಮಿಳು, ಮಲಯಾಳಮಿಂದ ಎಲ್ಲರೂ ಬಂದು ದುಡ್ಡು ಕೊಡೋಕ್ಕೆ ಬಂದರು. ಆ ದರ್ಶನ್ ಏನು ಅಂದರೆ, ನಾನು ಕರ್ನಾಟಕ ನನ್ನ ಮನೆ, ನಾನು not PAN India hero, ನಾನು ಓನ್ಲಿ ಕನ್ನಡ, ನಾನು ಕನ್ನಡ ನಿರ್ಮಾಪಕರು, ಕನ್ನಡ ಇದಕ್ಕೆ ಮಾಡ್ತೀನಿ ಅಂತ ಪಾಪ ಯಾರಿಗೂ ಸುಮಾರು ಒಂದು 6-7 ಜನ ಕನ್ನಡದವರೇ ಪ್ರೊಡ್ಯೂಸರ್ ಇದ್ದಾರೆ. ಅದರ ಒಂದು ಇಬ್ಬರು ಮೂರು ಹೊರಗಡೆಯವರು ಇದ್ದಾರೆ, ಅದರ ಎರಡನೇ ಮಾತಿಲ್ಲ. ಇವತ್ತು ಈ ಥರ ಇದ್ದಾಗ ಅವ್ರ ಬಗ್ಗೆ ತುಂಬ ಇನ್ವೆಸ್ಟ್ಮೆಂಟ್ ಇದೆ, ತುಂಬ ಒಳ್ಳೊಳ್ಳೆ. ಇಲ್ಲಾಂದರೆ ಥಿಯೇಟ್ರುಗಳು ತುಂಬ ಮುಚ್ಚಬೇಕಾಗುತ್ತೆ ಸಿನಿಮಾಗಳಿಲ್ದಲೇ. ನಮ್ಮ ಕಲಾವಿದರುಗಳು ಪಾಪ ಎರಡೆರಡು ಸಿನಿಮಾ ಮಾಡೋಕು ಅವ್ರು ಯಾರು ಮಾಡ್ತಾಯಿಲ್ಲ, ಯಾಕಂದರೆ ಅವ್ರಿಗೂ ಭಯ, ಎರಡೆರಡು ಸಿನಿಮಾ ಆದರೆ ಏನಾಗುತ್ತೆ ಅಂತ ಚಿಕ್ಕ ಇರ್ತದೆ. ಮಾಡಿದ್ರೆ ಥಿಯೇಟ್ರುಗಳು ಉಳ್ಕೋತೆ, ಇಲ್ಲಾಂದರೆ ಬೇರೆ ಭಾಷೆಗಳು ನಮ್ಮನ್ನು ಆಳಿ ನಮ್ಮನ್ನು ನಿರ್ನಾಮ ಮಾಡಿ ಎಲ್ಲ ನಾಶನ ಮಾಡಿಬಿಡ್ತಾರೆ. ನಾವು ವಿತೌಟ್ ಆ ಜೈಲಲ್ಲಿ ಇರೋದು, ನಾವು ಇಲ್ಲಿರೋದು ಒಂದೇ ಆ ಥರ ಪ್ರಯತ್ನ ಆಗ್ತದೆ. ದಯವಿಟ್ಟು ದರ್ಶನ್ಗೆ ತಾಯಿ ಭುವನೇಶ್ವರಿ ಒಳ್ಳೇದು ಮಾಡಲಿ, ಅವ್ನು ಬಂದು ಒಳ್ಳೊಳ್ಳೆ ಸಿನಿಮಾಗಳು ಮಾಡಲಿ, ಪ್ರೊಡ್ಯೂಸರ್ಗೆಲ್ಲ ಒಳ್ಳೇದಾಗಲಿ, ಚಿತ್ರರಂಗ ಒಳ್ಳೇದಾಗಲಿ, ಥಿಯೇಟ್ರ್ ಮಂದಿಗಳು ಯಾವುದು ದಯವಿಟ್ಟು ಮುಚ್ಚದಲ್ಲೇ ಇರಲಿ ಅಂತ ನಾನು ಕೇಳೋಕೆ ಇಷ್ಟಪಡ್ತೀನಿ.